ವಿಜಯನಗರ ಸಾಮ್ರಾಜ್ಯ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸತತ ಮುನ್ನೂರು ವರ್ಷಗಳ ಕಾಲ ಧರ್ಮಬದ್ಧ, ನ್ಯಾಯಬದ್ಧ ಹಾಗೂ ವೈಭವೋಪೇತ ಆಡಳಿತಕ್ಕೆ ಅನ್ವರ್ಥದಂತಿದ್ದ ರಾಜವಂಶವದು. ಸಂಗಮ, ಸಲುವ, ತುಳುವ ಮತ್ತು ಅರವೀಡು ವಂಶದವರು ಕಾಲಾನುಕ್ರಮದಲ್ಲಿ ಆಳ್ವಿಕೆ ನಡೆಸಿ ಸ್ವಧರ್ಮ, ಸಂಸ್ಕೃತಿ ಮತ್ತು ಸ್ವಾತಂತ್ರ್ಯದ ರಕ್ಷಣೆಗಾಗಿ ಹೋರಾಡಿದವರು. ಬುಕ್ಕರಾಯನ ಅತ್ಯಂತ ಬುದ್ಧಿವಂತಿಕೆಯ ಯೋಚನೆಗಳು ಅಂದಿನ ಕಾಲದ ಕರ್ನಾಟಕದ ಎಲ್ಲ ಧಾರ್ಮಿಕ ಸಮಸ್ಯೆಗಳನ್ನು ಬಗೆಹರಿಸುತ್ತಿತ್ತು. ವಿಜಯನಗರ ಸಾಮ್ರಾಜ್ಯದ ಅನೇಕ ಅರಸರು, ಮುಖ್ಯಮಂತ್ರಿಗಳು, ಕವಿಗಳು, ಹೀಗೆಯೇ ಎಲ್ಲ ಕಾರ್ಯಕಲಾಪಗಳು, ಯೋಜನೆಗಳು ಕೂಡ ವೀರಶೈವರ ಪುನರುಜ್ಜೀವನಕ್ಕಾಗಿ ಅನೇಕ ಕೊಡುಗೆಗಳನ್ನು ನೀಡಿದವು. ಅದರಲ್ಲೊಂದು ಇಮ್ಮಡಿ ದೇವರಾಯ ರಚಿಸಿರುವ ಶಿವತತ್ವ ಚಿಂತಾಮಣಿ ಎಂಬ ಪುರಾಣ ಗ್ರಂಥ. ಹಾಗೆಯೇ ಭೀಮಕವಿ ಎಂಬುವವನು ಬಸವ ಪುರಾಣವನ್ನು ರಚಿಸಿದನು. ಲಕುಲೀಶ, ಕಾಪಾಲಿಕ, ವೀರಶೈವ ಹೀಗೆ ಶೈವ ಪ್ರಭೇದಗಳು ಕ್ರಿಸ್ತಶಕ ಒಂಬತ್ತರಿಂದ ಹದಿನೈದರವರೆಗೆ ಕರ್ನಾಟಕದ ರಾಜ್ಯಾಡಳಿತ ವ್ಯವಸ್ಥೆಯಲ್ಲಿ ನಿರ್ಣಾಯಕ ಅಂಶಗಳಂತಿದ್ದವು. ಸಂಗಮ ಅರಸರು ಇನ್ನೂ ಮುಂದುವರೆದು ದಕ್ಷಿಣ ಭಾರತದ ಅನೇಕ ಗಡಿನಾಡುಗಳಲ್ಲಿ ವೀರಶೈವ ಮತವನ್ನು ಮತ್ತಷ್ಟು ಪಸರಿಸಿದರು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಸ್ಥಾಪಿತಗೊಂಡಂತಹ ಮಠಗಳ ಪರಂಪರೆ ಇಂದಿಗೂ ಅಸ್ತಿತ್ವದಲ್ಲಿದೆ. ವೀರಶೈವರ ಆಚರಣೆಗಳು, ಯೋಚನೆಗಳು, ನಡವಳಿಕೆಗಳು, ನಡೆಗಳು, ದರ್ಶನಗಳು, ತತ್ವಸಿದ್ಧಾಂತಗಳು ಹೀಗೆ ಎಲ್ಲವೂ ಪುರಾಣ ಕಲ್ಪಿತವಾದವು ಎಂದು ಎಷ್ಟೇ ನಾಜೂಕಾಗಿ ಬುದ್ಧಿವಂತಿಕೆಯಿಂದ ವಾದ ಮಂಡಿಸಿದರೂ ಕೂಡ ವೀರಶೈವರು ಸನಾತನ ಹಿಂದೂ ಧರ್ಮಕ್ಕೆ ಸೇರಿದ ಮತದವರೆಂದು, ಹಾಗೆಯೇ ವೀರಶೈವರ ಅಸ್ತಿತ್ವವನ್ನು ಐತಿಹಾಸಿಕವಾಗಿ ಪುರಾವೆಗೊಳಿಸುವಂತಹ ಅನೇಕ ಪ್ರಬಲ ಆಧಾರಗಳು ದೊರಕಿವೆ.